ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಮಂಗಳವಾರ. ರೋಹಿತ್ ಇಲ್ಲೇ ಇದ್ದಾನೆ, ಇನ್ನೇನು ಸಂಜೆ ಹೊರಡ್ತಾನೆ ಊಟ ಗೀಟ. ಸೊ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾನೆ. ಇನ್ನು ಈಗ ತಾನೇ ಊಟ ಆಯಿತು. ಸಾರು ಬಸ್ಸಾರು ಮಾಡಿದ್ದೆ, ಜೊತೆಗೆ ರಸಂ ಬೇಕು ಅಂದ ರೋಹಿತ್, ಅದಕ್ಕೋಸ್ಕರ ರಸಮು. ಬೆಳಗ್ಗೆ ರವಾ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ. ಸೊ ಅದನ್ನು ಹಿಟ್ಟು ಹಾಗೆ ಇಟ್ಟಿದ್ದೀನಿ, ರೋಹಿತ್ ಹೊರಟಾಗ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು. ಮನೆಯವರು ಟೈಮ್ ಆಲೇನೆ ಮೂರು ಗಂಟೆ ಸುಚಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದರು. ಎಲ್ಲಿಗೆ ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಚಿಕ್ಕಮರಿಯಮ್ಮ ತಾಯಿ ದೇವಸ್ಥಾನ, ಅಲ್ಲಿಗೆ. ಯಾಕೆ ಅಂತ ಹೇಳ್ತೀನಿ. ಹೀಗೆ ಮೊನ್ನೆ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ರು ನೋಡಿ ನಮ್ಮ ಮನೆಯವರು. ಎಷ್ಟು ಚಳಿ ಆಗ್ತಾ ಇದೆ ಅಂದರೆ ಹೊಟ್ಟೆ ನೋವು ಅಂತ ಅಂತ ಇದ್ರು. ಸೊ ನನ್ಗೆ ಅವ್ರಿಗೆ ಯಾಕೋ ಕಡಿಮೆನೇ ಆಗ್ತಿರ್ಲಿಲ್ಲ ಹೊಟ್ಟೆ ನೋವು, ಇದು ಯಾಕಪ್ಪ ಹಿಂಗಾಗ್ತಿದೆ ಇವ್ರಿಗೆ ಅಂತ ಅನ್ಕೊಳ್ತಾ ಇದ್ದೆ. ಸೊ ಅದಕ್ಕೆ ಮುಂಚೆ ಒಂದ್ಸಲ ಯಾವುದೋ ಒಂದು ಹೆಣ್ಣು ದೇವರು ಕಣ್ ನನಗೆ ಕನ್ಸಲ್ಲಿ ಕಾಣಿಸ್ಕೊಂಡ್ರು ಕನ್ಸಲ್ಲಿ ಕಾಣಿಸ್ಕೊಂಡ್ರು ಅಂತ ಹೇಳ್ತಾನೆ ಇದ್ರು. ಸೊ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಲೇ ಇದ್ರು. ಆಮೇಲೆ ಏನಾದರೂ ಆಗಲಿ ನೋಡೋಣ, ಈ ಈ ನಮ್ಮ ಮನೆ ಹತ್ರ ಒಂದಷ್ಟು ದೂರದಲ್ಲಿ ಬಿಲ್ಲೆಪಾಳ್ಯದು ಊರಿದೆ ನೋಡಿ, ಅಲ್ಲಿ ಬಿಲ್ಲೆಪಾಳ್ಯ ಗ್ರಾಮದ್ದು ದೇವಸ್ಥಾನ ಚಿಕ್ಕಮರಿಯಮ್ಮ ತಾಯಿದು. ಸೊ ನಾವು ಆವಾಗ ಈ ಊರು ಸೊ ನಾವು ಈ ಜಾಗದಲ್ಲಿ ಮನೆ ಕಟ್ಟಾಗಿಂದ ಜಾತ್ರೆ ಎಲ್ಲ ಏನಾದರೂ ಆದರೆ ಹೋಗಿ ಪೂಜೆ ಮಾಡಿಸ್ಕೊಂಬರೋದು ಎಲ್ಲ ಮಾಡ್ತೀವಿ. ಮತ್ತು ಯಾವಾಗಾದ್ರೂ ಹೋಗ್ಬೇಕು ಅನ್ಸಿದ್ರೆ ಹೋಗ್ತೀವಿ. ವರ್ಷಕ್ಕೊಂದು ಎರಡು ಮೂರು ಸರಿನಾರು ಹೋಗೇ ಹೋಗ್ತೀವಿ, ಜಾಸ್ತಿನೇ ಹೋಗ್ತೀವಿ ಅನಿಸುತ್ತೆ. ಮನೆಯವ್ರು ಯಾಕೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅಂತಾನೆ ಇದ್ರು. ಯಾಕೋ ಸರಿ ಹೋಗಲ್ಲ ಇದು, ನೋಡೋಣ ಅಂತ ಹೇಳ್ಬಿಟ್ಟು ಅವತ್ತು ಸಂಜೆ ಆ ತಾಯಿದು ಒಂದು ಹೆಸರು ಹೇಳಿ ಮನೆ ದೀಪ ಹಚ್ಚಿ ಒಂದು ಹರಕೆನ ಕಟ್ಟಿದೆ. ಒಂದು ರೂಪಾಯಿ ಅರ್ಶಿಣದ ಬಟ್ಟೆ ಮಾಡಿ ಅದಕ್ಕೆ ಕಟ್ಟಿದ್ದೆ. ಹರಕೆ ದುಡ್ಡನ್ನು ಕಟ್ಟಿ ಪೂಜೆ ಮಾಡಿಬಿಟ್ಟು ಒಳಗಡೆ ಬಂದು ಇಲ್ಲಿ ಕೈ ಮುಕ್ಕೊಂಡು ಆ ಕಡೆ ನಿಂತ್ಕೊಂಡು ಬೇಡ್ಕೊಂಡೆ. ಮನೆಯವ್ರಿಗೆ ಹೊಟ್ಟೆ ನೋವು ಸಿಕ್ಕಾಬಟ್ಟೆ. ಸೊ ಹೊಟ್ಟೆ ನೋವು, ಲೂಸ್ ಮೋಷನ್ ಕೂಡ ಇದೆ. ನೀನು ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ, ಇನ್ನು ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಅವ್ರಿಗೆಲ್ಲ ಕಡಿಮೆ ಆಗಬೇಕು, ಹೊಟ್ಟೆ ನೋವಂತೂ ಕಂಪ್ಲೀಟಾಗಿ ಸ್ಟಾಪ್ ಆಗಿರಬೇಕು ಬೆಳಗಾಗೋ ಅಷ್ಟರಲ್ಲಿ. ಹಾಗಾದ್ರೆ ಮಾತ್ರ ಬಂದು ನಿಮ್ಮ ಹತ್ರ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲೇ ಗೇ ಇಲ್ಲೇ ಗೇಟ್ ಹತ್ರ ನಿಂತ್ಕೊಂಡು ಕೈ ಮುಗಿದು ಬೇಡ್ಕೊಂಡೆ. ಸರಿ ಬೆಳಗ್ಗೆ ನೋಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಮನೆಯವ್ರು ಕೇಳಿದೆ, ಹೊಟ್ಟೆ ನೋವು ಇದೆಯಾ ಅಂತಂದರೆ, ಏನು ಮೆಡಿಸನ್ ತಗೊಂಡಿಲ್ಲ ಏನಿಲ್ಲ, ಇಲ್ಲ ಹೊಟ್ಟೆ ನೋವು ರಾತ್ರೊಂದು ರಾತ್ರಿ ಹೊಟ್ಟೆ ನೋವು ಕಡಿಮೆ ಆಗಿಬಿಟ್ಟಿದೆ ಅಂತಂದರು. ಬೆಳಗ್ಗೆ ನೋಡಿದ್ರೆ ಹೊಟ್ಟೆ ನೋವು ಇಲ್ಲ ಕಣೆ, ಹೊಟ್ಟೆ ನೋವು ಕಡಿಮೆ ಆಗಿದೆ, ಲೂಸ್ ಮೋಷನ್ನು ಪರವಾಗಿಲ್ಲ ಕಡಿಮೆ ಆಗಿದೆ ಅಂತಂದರು. ಹೊಟ್ಟೆ ನೋವು ಕಂಪ್ಲೀಟಾಗಿ ಸ್ಟಾಪು. ಅಷ್ಟೊಂದು ಹೊಟ್ಟೆ ನೋವುತ್ತಿದ್ದು ಪಾಪ ಎದ್ದು ಓಡಾಡೋಕ್ಕೆ ಆಗ್ತಿಲ್ಲ. ನನ್ನ ಕೈಲಿ ಏನು ಗೊತ್ತಾ ಸಮಸ್ಯೆ, ಏನು ಹೇಳ್ಕೊಳ್ಳಲ್ಲ, ಒಂದೊಂದ್ಸಲ ಮುಚ್ಚಿಟ್ಬಿಡ್ತಾರೆ ಕೆಲವೊಂದನ್ನು. ಅದಕ್ಕೆ ನಾನು ಏನಾನ ಆದರೆ ಕೇಳ್ತಾ ಇರ್ತೀನಿ, ಯಾವಾಗಲೂ ಏನಾಗಿದೆ ಹೇಳಿ ಏನಾಗಿದೆ ಹೇಳಿ ಅಂತ ಕೇಳ್ತಾ ಇರ್ತೀನಿ, ಮುಚ್ಚಿಟ್ಬಿಡ್ತಾರೆ, ಏನೂ ಹೇಳ್ಕೊಳ್ಳಲ್ಲ. ಬೆಳಗ್ಗೆ ಎದ್ದು ಎಷ್ಟೊಂದು ಹೊಟ್ಟೆ ನೋವಿತ್ತು ಗೊತ್ತಾ ನನಗೆ, ಎದ್ದು ಓಡಾಡೋಕ್ಕೆ ಆಗ್ತಿರಲಿಲ್ಲ ವಾಕರಲ್ಲಿ, ಅಷ್ಟು ಹೊಟ್ಟೆ ನೋವಿತ್ತು. ಬೆಳಗಾಗುವಷ್ಟರಲ್ಲಿ ಹೊಟ್ಟೆ ನೋವು ಕಡಿಮೆ ಆಗಿಬಿಟ್ಟಿದೆ ಅಂತ ಅವ್ರಿಗೂ ಆಶ್ಚರ್ಯ. ಆಮೇಲೆ ಆಮೇಲೆ ಗೊತ್ತಾಯಿತು, ಅಮ್ಮಂಗೆ ಹರಕೆ ಕಟ್ಟಿದ್ನಲ್ವಾ, ಅದಕ್ಕೆ ಹೊಟ್ಟೆ ನೋವು ಕಡಿಮೆ ಆಗಿದೆ ಅಂತ. ಸೊ ಎಷ್ಟು ಸ್ಟ್ರಾಂಗ್ ಇದೆ ಅಂತಂದರೆ ದೇವರು ಅಮ್ಮನವ್ರದು ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಮತ್ತು ನಾನು ಸುಮಾರು ಸಲ ನನ್ನ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಇವು ಇಲ್ಲಿಗೆ ಮನೆ ಕಟ್ಟಿ ಬಂದಾಗ ಹೋಗಿ ಪೂಜೆ ಮಾಡಿಸ್ಕೊಂಬರ್ತಿದ್ನಲ್ಲ, ನನಗೆ ಆವಾಗಲೇ ಅರ್ಥ ಆಗೋಯ್ತು ಆ ತಾಯಿಗೆ ಸಖತ್ತು ಮಹಿಮೆ ಇದೆ, ಮತ್ತು ಸಖತ್ತು ಶಕ್ತಿ ಇದೆ ಅಂತ. ಸೊ ನೋಡಿ, ನಾನು ಇಲ್ಲೇ ನಿಂತ್ಕೊಂಡು ಆ ತಾಯಿ ಕೈ ಮುಗಿದು ಬೇಡ್ಕೊಂಡೆ, ಪೂಜೆ ಮಾಡಿಸ್ಕೊಂಬರ್ತೀವಿ ತಾಯಿ, ಹೊಟ್ಟೆ ನೋವು ಕಡಿಮೆ ಮಾಡ್ಕೊಳ್ಳವ, ನೋಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ ಅಂತ ಕೈ ಮುಕ್ಕೊಂಡು ಇಲ್ಲೇ ಬೇಡ್ಕೊಂಡೆ. ನೋಡಿ, ನಾನು ಪ್ರತಿದಿನ ಇಲ್ಲೇ ನಿಂತ್ಕೊಂಡು ಕೈ ಮುಗಿತೀನಿ ಆ ತಾಯಿಗೆ. ಮಕ್ಳ ತಾಯಿ ಅಂತ ಹೇಳ್ತಾರೆ ಆ ಅಮ್ಮನವ್ರಿಗೆ. ಸೊ ಆ ಊರಲ್ಲಿ ಯಾಕೆ, ಯಾವಾಗ ನಾನು ಕೇಳಿದೆ ಯಾವಾಗ ಪ್ರತಿಷ್ಠಾಪನೆ ಮಾಡಿಸ್ತಿದ್ರಿ ದೇವ್ರದ್ದು ಹೇಗೆ ಅಂತ ಕೇಳ್ತೀನಿ ಸುಮಾರು ಜನ ಆ ಊರವ್ರು ಯಾರು ಸಿಕ್ಕಿದ್ರೆ ಅವ್ರು ಹೇಳ್ತಾರೆ, ಆ ಊರಿಗೆ ಪ್ಲೇಗ್ ನಮ್ಮ ಪ್ಲೇಗ್ ಅಂತ ಆವಾಗೆಲ್ಲ ಬರ್ತಿತ್ತು ನೋಡಿ ಕಾಯಿಲೆ, ಅಂದರೆ ಇಲಿಯಿಂದ ಪ್ಲೇಗ್ ಬರ್ತಾಯಿತ್ತು ನೋಡಿ. ಆ ಕಾಲದಲ್ಲಿ ಅವರು ಪ್ಲೇಗ್ ಬರ್ತಿತ್ತಂತೆ ಅವ್ರ ಊರಲ್ಲಿ. ಆ ಆ ಟೈಮಲ್ಲಿ ಆ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದಂತೆ ಊರಿಂದ ಹೊರಗೆ. ಅಂದರೆ ಪ್ಲೇಗ್ ನಮ್ಮ ಅಂತಲೂ ಕೂಡ ಕರೀತಾರೆ ಅದಕ್ಕೆ. ಸಖತ್ ಶಕ್ತಿ ಇದೆ ನಿಜವಾಗ್ಲೂ. ಅದು ಬಾಯಲ್ಲಿ ಹೇಳೋಕ್ಕಾಗಲ್ಲ, ನನಗಂತೂ ಬಹಳ ನಂಬಿಕೆ ಇದೆ ಆ ಅಮ್ಮನವ್ರ ಮೇಲೆ. ಸೊ ಸುಜಿತ್ಗೂ ವಾಂತಿ ಭೇದಿ ಆದಾಗೂ ಕೂಡ ಆ ಅಮ್ಮನವ್ರನ್ನೇ ಕಮ್ಮಿ ಮಾಡಿದ್ದು. ಸೊ ಅವ್ರಿಗೆ ಹೊಟ್ಟೆ ನೋವು ಅಂದಾಗ ನೋಡಿ ನೋಡಿ ಸಾಕಾಗಿ ಆ ಅಮ್ಮನವ್ರಿಗೆ ಕೈ ಮುಗ್ದಿದ್ದಕ್ಕೆ ಅವ್ರಿಗೂ ಹೊಟ್ಟೆ ನೋವು ಕಡಿಮೆ ಆಯಿತು ನೋಡಿ. ಅದಕ್ಕೆ ಮನೆಯವರು ಇವತ್ತು ಸಂಜೆ, ನಾನು ಇವತ್ತಿನ್ನೂ ಫೈವ್ ಡೇಸು ಪೀರಿಯಡ್ ಮುಗಿದು ಐದು ದಿವ್ಸಕ್ಕೆಲ್ಲ ದೇವಸ್ಥಾನಕ್ಕೆ ಹೋಗಲ್ಲ ನಾನು, ಅದಕ್ಕೋಸ್ಕರ ನನ್ನ ಮನೆಯವರು ಮುಂದೆ ಹಾಕೋದು ಬೇಡ, ನಾನೇ ಹೋಗಿ ಪೂಜೆ ಮಾಡಿಸ್ಕೊಬರ್ತೀನಿ ಅಂತ ಈಗ ಸಂಜೆ ಹೋಗ್ತಾರೆ ಸುಜಿತನ ಕರ್ಕೊಂಡು ಪೂಜೆ ಮಾಡಿಸ್ಕೊಂಡು. ಹಣ್ಣು ಕಾಯಿ ಎಲ್ಲನೂ ತೆಗೆದಿಟ್ಟಿದ್ದಾರೆ ಹೋಗೋಕ್ಕೆ ಅಂತ ಪೂಜೆಗೆ, ಸಂಜೆ ಕಳಿಸ್ಬೇಕು. ಸೊ ತೋರಿಸ್ತೀನಿ ನೋಡ್ರಿ, ಆ ದೇವಸ್ಥಾನ ಇಲ್ಲಿಂದನೇ ಕಾಣಿಸುತ್ತೆ.
ಸೊ ಇವಾಗ ಸುಜಿತ್ತು ಮತ್ತು ಮನೆಯವರು ಇಬ್ಬರು ಹೋಗ್ತಾರೆ. ಅಂದರೆ ಸಂಜೆ ಬಾಗಿಲು ತೆಗಿತಾರೆ ಒಂದು ಆರು ಗಂಟೆ ಆರೂವರೆಗೆ. ಬೆಳಗ್ಗೆ ಬೇಗ ಪೂಜೆ ಮುಗಿಸ್ಕೊಂಡು ಬಾಗ್ಲು ಹಾಕ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ನಂಬರ್ ಹಾಕಿರ್ತಾರೆ, ಫೋನ್ ಮಾಡಿದ್ರೆ ಪಾಪ ಬಂದು ಯಾವಾಗ ಕರೆದ್ರು ಅಷ್ಟೇ ಪೂಜೆ ಮಾಡಿಕೊಡ್ತಾರೆ. ಒಂಥರ ಚೆನ್ನಾಗಿದೆ ಅಲ್ಲಿ, ಒಂಥರ ಅಲ್ಲಿ ನೋಡ್ತಾ ಇದ್ದೀರಲ್ಲ ದೇವಸ್ಥಾನದ ವಾತಾವರಣ. ಸೊ ಅಮ್ಮ ಬಂದಾಗ ಆ ದೇವಸ್ಥಾನ ನೋಡಿದಾಗೆಲ್ಲ ನನ್ನನ್ನು ಒಂದ್ಸಲ ಕರ್ಕೊಂಡೋಗಿ ಆ ದೇವಸ್ಥಾನಕ್ಕೆ, ನನ್ನನ್ನು ಒಂದ್ಸಲ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಅಂತಲೇ ಇರ್ತಾರೆ ನಮ್ಮಮ್ಮ. ಸೊ ಯಾವಾಗಾದರೂ ಬಂದಾಗ ನಮ್ಮಮ್ಮನ ಕೂಡ ಕರ್ಕೊಂಡು ಹೋಗ್ಬೇಕು ಒಂದ್ಸಲ. ಸೊ ತಾಯಿ ಅಂತೂ ತುಂಬ ಚೆನ್ನಾಗಿದ್ದಾರೆ ನೋಡೋದಕ್ಕೆ.
ಸೊ ವಾತಾವರಣ ನೋಡಿ ಹೆಂಗಿದೆ ಅಪ್ಪ, ಒಂಥರ ಥಂಡಿ. ನಮ್ಮ ರೋಹಿತ್ಗಂತೂ ಈ ಥರ ವಾತಾವರಣ ಇದ್ರೇ ಇಷ್ಟನೇ ಆಗಲ್ಲ. ಇನ್ನೇನಿಲ್ಲ, ಹಬ್ಬದ ಕೆಲಸಗಳೆಲ್ಲ ಮುಗ್ದೋಗಿದೆ ಸ್ನೇಹಿತರೆ, ಏನು ಕೆಲಸ ಇಲ್ಲ. ಸೊ ನೆಕ್ಸ್ಟು ಸೋಮವಾರದಿಂದ, ಇವತ್ತು ಮಂಗಳವಾರ ಅಲ್ವಾ, ನೆಕ್ಸ್ಟು ಸೋಮವಾರ ಅಥವಾ ಮಂಗಳವಾರದಿಂದ ತಿಂಡಿಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನು ಐಟಮ್ ಮಾಡೋದು ಏನು ಅಂತ. ಸ್ವಲ್ಪ ಸ್ವಲ್ಪನೇ ಮಾಡು, ನನ್ಗೆ ಬೇರೆ ಹುಷಾರಿಲ್ಲ, ರೋಹಿತ್ ಬೇರೆ ಇರಲ್ಲ, ಯಾರು ತಿನ್ನಲ್ಲ ಅಂತ ಹೇಳ್ತಾಯಿದ್ರು. ಅತ್ಲಾಗೆ ಒಂದು ಇಪ್ಪತ್ತು ದಿವಸಕ್ಕೆಲ್ಲ ಏನು ಗೌರಿ ಗಣೇಶ ಹಬ್ಬ ಬರುತ್ತೆ. ಸೊ ಹಾಗಾಗಿ ಕಡಿಮೆನೇ ಮಾಡು ಅಂತ ಹೇಳ್ತಾಯಿದ್ರು. ಒಂದೇ ತಿಂಗಳು ಬಂದ್ಬಿಟ್ಟಿದೆ, ಏನಾದರೂ ಮಾಡ್ಕೊಂಡು ತಿನ್ನೋಕ್ಕೆ ಮಾಡಿಕೊಡೋಕ್ಕೆ ಎಲ್ಲ ಸುಮ್ಮನೆ ಖಾಲಿ ಆಗಲ್ಲ ಸುಮ್ಮನೆ. ಈ ವರ್ಷ ಒಂದು ವರ್ಷ ಅಧಿಕ ಮಾಸ ಬೀಳುತ್ತೆ ನೋಡಿ, ಆ ಟೈಮಲ್ಲಿ ಲೇಟ್ ಲೇಟಾಗಿ ಹಬ್ಬಗಳು ಬರ್ತಾ ಇರುತ್ತೆ. ಈ ವರ್ಷ ಎಲ್ಲ ಬೇಗ ಬೇಗ ಬಂದಿದೆ. ಸೊ ಏನು ಅಂತಂದರೆ ನನ್ನ ಪೀರಿಯಡ್ ಎಲ್ಲ ಮುಗ್ದೋಯ್ತು, ಅದೇ ನೆಮ್ಮದಿ. ಸೊ ನೆಕ್ಸ್ಟ್ ಮಂತು ನೋಡಬೇಕು, ಗೌರಿ ಗಣೇಶ ಹಬ್ಬಕ್ಕೆ ಪೀರಿಯಡ್ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಸದ್ಯಕ್ಕೆ ರೋಹಿತ್ಗೆ ರಜಾ ಇರುತ್ತೆ. ಗಣೇಶ ಹಬ್ಬ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ತುಂಬ ಟೆನ್ಷನ್ ಆಗಿತ್ತು. ಯಾಕೆ ಅಂತಂದರೆ ಸುಮಾರಷ್ಟು ದಿನ ಗಣೇಶನ ಇಡ್ತೀವಿ, ದಿಢೀರಂತ ಬಿಡೋಕ್ಕೆ ಇಷ್ಟ ಇಲ್ಲ. ಪೀರಿಯಡ್ ಏನಾರು ಬಂದರೆ ಯಾರಪ್ಪ ಮಾಡ್ತಾರೆ ಅಂತ ಯೋಚನೆ ಮಾಡ್ತಿದ್ದೆ. ರೋಹಿತ್ಗೆ ಮಂಗಳವಾರ ರಜಾ ಇರುತ್ತೆ, ಸೋಮವಾರ ಮಂಗಳವಾರ ರಜಾ ಇರುತ್ತೆ. ಇನ್ನು ಬುಧವಾರ ಗಣೇಶ ಹಬ್ಬಕ್ಕೆ ರಜಾ ಕೊಡ್ತಾರಂತೆ. ಸೊ ನೆಮ್ಮದಿ ಆಯಿತು, ಯಾಕೆಂದರೆ ರೋಹಿತ್ ಬಂದಾಗ ಏನಾರ ಮಾಡಿಕೊಟ್ರೆ ಪೂಜೆ ಗೀಜೆ ಎಲ್ಲ ಗಣೇಶನ ಹಬ್ಬಕ್ಕೆ ಮಾಡ್ತಾನೆ. ಸೊ ಎರಡು ಮಕ್ಕಳು ಇರಲಿಲ್ಲ ಅಂತಂದರೆ ಗಣೇಶನ ಹಬ್ಬಕ್ಕೆ ನನಗಂತೂ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಹೇಳಿದ್ನಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೇ ರೋಹಿತ್ ಇಲ್ಲ ಅಂತ ಏನೋ ಒಂಥರ ಡಲ್ ಹೊಡಿತಿದ್ದೀನಿ. ಗೌರಿ ಗಣೇಶ ಹಬ್ಬಕ್ಕಾರು ಇದ್ದರೆ ರೋಹಿತ್ ಸಾಕು. ಸೊ ಫಿಶ್ ಟ್ಯಾಂಕ್ ಒಂದು ಕ್ಲೀನ್ ಮಾಡಬೇಕು. ರೋಹಿತ್ ಕೇಳ್ಕೊ ಹೇಳ್ತಾ ಇದ್ದೆ, ಫಿಶ್ ಟ್ಯಾಂಕ್ ಕ್ಲೀನ್ ಮಾಡ್ಕೊಡಪ್ಪ ಹೋಗೋಷ್ಟ್ರಲ್ಲಿ ಅಂತ. ಅವನು ಮಾಡಲೇ ಇಲ್ಲ ರೋಹಿತ್ತು. ನೋಡೋಣ, ನಾನು ನಮ್ಮ ಮನೆಯವರು ಇಬ್ಬರು ಸೇರ್ಕೊಂಡು ಮಾಡೋಣ, ನಾನು ಕಿಟ್ಟು ಇಬ್ಬರು ಸೇರ್ಕೊಂಡು ಮಾಡೋಣ ಕ್ಲೀನಿಂಗು ಅಂತ ಅಂದ್ಕೊಂಡಿದ್ದೀವಿ. ಸೊ ಆಯಿತು, ಇನ್ನೇನಿಲ್ಲ. ಬ್ಲಾಗ್ ಮಧ್ಯಾಹ್ನದಿಂದ ಶುರು ಮಾಡಿರೋ ಅಂಥದ್ದು. ಕೆಲವೊಂದು ಪರ್ಪಲಿಂದ ಒಂದಷ್ಟು ಬ್ಯೂಟಿ ಐಟಮ್ಸ್ನ ತರಿಸಿದ್ದೆ, ಬನ್ನಿ ನೋಡೋಣ ಏನೇನು ಬಂದಿದೆ ಅಂತ.
ಸೊ ಬನ್ನಿ ಇವಾಗ ಪರ್ಪಲಿಂದ ಒಂದಷ್ಟು ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನ ತರಿಸಿದ್ದೆ, ಏನೇನು ತರಿಸಿದ್ದೀನಿ ನೋಡೋಣ. ಸೊ ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ ಇದು. ಸೊ ನನ್ನ ಓನ್ ಯೂಸ್ಗೆ ನಾನು ಸ್ವಂತಕ್ಕೆ ತರಿಸಿರೋ ಅಂಥದ್ದು, ಯಾವುದೇ ಪ್ರಮೋಷನ್ ವೀಡಿಯೋಗಂತ ಅಲ್ಲ. ಸೊ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಪ್ಯಾಕಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿರ್ತಾರೆ ಒಂದು.
ತುಂಬ ಫಾಸ್ಟಾಗಿ ಬರುತ್ತೆ ಇದು ಕೊರಿಯರು. ಸೊ ನೋಡಿ, ಡರ್ಮ್ ಡಾಕ್ ಅವ್ರದ್ದು ನೈಟ್ ಕ್ರೀಮ್ ಒಂದು ತರಿಸಿದ್ದೀನಿ, ನೋಡೋಣ ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಎಲ್ಲವೂ ಕೂಡ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಬಳಸ್ತಿದ್ದಂತಹ ನೈಟ್ ಕ್ರೀಮ್ಗಳು ನಾನು. ಸೊ ನೋಡೋಣ ಅಂತ ಇದನ್ನು ಡರ್ಮ್ ಡಾಕ್ ಅವ್ರದ್ದು ಒಂದು ತರಿಸಿದ್ದೀನಿ. ಮತ್ತು ಆಲ್ಫಾ ಅವ್ರದ್ದು ಒಂದು ಫ್ಲ್ಯಾಕ್ಸೀಡ್ಸ್ ಜೆಲ್ನ ತರಿಸಿದ್ದೀನಿ, ನೋಡೋಣ ಮೊದಲನೇ ಬಾರಿಗೆ ತರಿಸಿರೋ ಅಂಥದ್ದು ಹೇಗೆ ಯೂಸ್ ಆಗುತ್ತೆ ಏನು ಅಂತ ನೋಡೋಣ. ಸೊ ಇದು ಸ್ಕಿನ್ನು ಏರು ಎಲ್ಲದಕ್ಕೂ ಉಪಯೋಗಿಸ್ಬೋದು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯೂಸ್ ಮಾಡಿ ರಿಸಲ್ಟ್ ಹೇಗಿದೆ ಅಂತ ಖಂಡಿತ ಹೇಳ್ತೀನಿ, ಯಾರಿಗಾರು ಯೂಸ್ ಆಗ್ಬೋದು. ಹೇರ್ ಸ್ಮೂತ್ ಆಗುತ್ತೆ ತುಂಬ ಚೆನ್ನಾಗಿ ಅಂತ ಹೇಳ್ತಾರೆ. ಸೊ ಸುಮಾರು ವ್ಯೂಸ್ನ ನೋಡಿದ್ದೀನಿ, ನೋಡೋಣ ಮುಂದಿನ ದಿನಗಳಲ್ಲಿ ಯೂಸ್ ಮಾಡಿಬಿಟ್ಟು ಹೇಗಿರುತ್ತೆ ಅಂತ ತಿಳಿಸ್ತೀನಿ. ಇದಾದ ನಂತರ ಮೆಬಿಲಿನವ್ರದ್ದು ಒಂದು ಕಾಜಲ್ನ ತರಿಸಿದ್ದೆ. ಸೊ ಕಾಜಲು ಮತ್ತು ಐಲೈನರ್ ಎಲ್ಲವೂ ಕೂಡ ನಾನು ಮೆಬಿಲಿನವ್ರದ್ದೇ ಯೂಸ್ ಮಾಡುವಂಥದ್ದು. ಸೊ ತುಂಬ ದಿನದಿಂದ ನನಗೆ ಇದೇ ಸೆಟ್ಟಾಗಿಬಿಟ್ಟಿದೆ, ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಖಾಲಿ ಆದಮೇಲೆ ನಾನು ಪರ್ಪಲಲ್ಲಿ ತೆಗೆದು ತರಿಸ್ಬಿಡ್ತೀನಿ, ಯಾಕೆಂದರೆ ತುಂಬ ಈಸಿಯಾಗಿ ಬೇಗ ಬರುತ್ತೆ, ಬೇಗ ಕ್ವಿಕ್ಕಾಗಿ ಕಳಿಸ್ತಾರೆ ಒಂದು, ಮತ್ತು ರೇಟೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ ಹಾಗಾಗಿ. ಸೊ ಇದು ಕೂಡ ಆಲ್ಫಾ ಅವ್ರದ್ದು ಇಷ್ಟೊಂದೆಲ್ಲ ಪ್ರಾಡಕ್ಟ್ ತೊಗೊಂಡಿರೋದಕ್ಕೆ ಇದೇನೋ ಏರ್ ಸಿರಮ್ ಅಂತ ಹೇಳ್ಬಿಟ್ಟು ಗಿಫ್ಟಾಗಿ ಕಳಿಸಿದ್ದಾರೆ ಅದ್ರ ಜೊತೆ. ಸೊ ಇಷ್ಟ ಐಟಮ್ನ ತರಿಸಿದ್ದೀನಿ. ಸೊ ಇವು ಇವೆಲ್ಲ ಕಾಜಲ್ಲು, ಮಸ್ಕರ ಈ ಥರದ್ದೆಲ್ಲ ಚೆನ್ನಾಗಿರುತ್ತೆ, ಅಂದರೆ ಮೆಬಿಲಿನ್ ಅವ್ರದ್ದು ತುಂಬ ಚೆನ್ನಾಗಿರುತ್ತೆ. ಸೊ ಇದು ಕೂಡ ಒಂದು ಹೆನ್ನ ಮೆಹಂದಿ ಪೌಡರ್ ಕೂಡ ತರಿಸಿದ್ದೀನಿ. ಸೊ ನೋಡೋಣ, ಇದನ್ನು ಟ್ರೈ ಮಾಡಿ ನೋಡೋಣ. ಸೊ ಇಷ್ಟು ಪ್ರಾಡಕ್ಟ್ಸ್ ತರಿಸಿದ್ದೀನಿ, ಒಂದು ಗಿಫ್ಟಾಗಿ ಏನೋ ಕಳಿಸಿದ್ರು. ಇತ್ತೀಚೆಗಂತೂ ಎಲ್ಲವನ್ನು ಕೂಡ ನಾನು ಪರ್ಪಲಿಂದನೇ ತರಿಸ್ತೀನಿ, ಏಕೆಂದರೆ ಕ್ವಿಕ್ಕಾಗಿ ಬರುತ್ತೆ ಒಂದು, ಪ್ರಾಡಕ್ಟ್ಸ್ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇತ್ತೀಚೆಗೆಲ್ಲ ಪರ್ಪಲಲ್ಲೇ ಪರ್ಚೇಸ್ ಮಾಡೋ ಅಂಥದ್ದು. ಸೊ ಇದಾದ ನಂತರ ನನ್ನ ಮುಂದಿನ ಬ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ.
ಹಾಯ್ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಬುಧವಾರ. ಇವತ್ತು ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಮತ್ತು ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಇವತ್ತು ಬುಧವಾರ ಬೆಳಗ್ಗೆಯಿಂದ ಒಂದಷ್ಟು ಕೆಲಸಗಳು ಮುಗಿಸ್ತು. ಅಂದರೆ ಹಬ್ಬದ ಕೆಲಸ ಅಲ್ಲ, ಮಾಮೂಲಿ ಮನೆ ಕೆಲಸ. ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಹಬ್ಬದ ಕೆಲಸಗಳೆಲ್ಲ ಮುಗ್ ಮುಗ್ದೋಗಿದೆ. ಜೊತೆಗೆ ಗೋಧಿ ಭತ್ತ ಎಲ್ಲನೂ ಕೂಡ ಹಾಕಿದ್ದೀನಿ, ಹೇಗೆ ಬರುತ್ತೋ ಖಂಡಿತ ಗೊತ್ತಿಲ್ಲ, ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ಅಂತಂದರೆ ತಿಂಡಿಗಳೊಂದು ಬ್ಯಾಲೆನ್ಸ್ ಇದೆ ಅಷ್ಟೆ. ನೋಡೋಣ, ಸೋಮವಾರ ಮಂಗಳವಾರದಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಈವ್ನಿಂಗು ಮದುವೆ ಕೂಡ ಇದೆ, ರಿಸೆಪ್ಷನ್ನು ಹೋಗಿ ಬರಬೇಕು ತುಮಕೂರಲ್ಲಿ. ಹೋಗಿ ಬರೋಣ ಅಂತ ಹೇಳಿದ್ದಾರೆ ಮನೆಯವರು, ನೋಡೋಣ ಮದುವೆಗೆ. ಸ್ಯಾರಿ ಕೂಡ ಎತ್ತಿಟ್ಟಿದ್ದೀನಿ, ಯಾವುದು ಹಾಕೊಳ್ಳೋದು ಏನು ಅಂತ ಅನ್ಕೋತಾ ಇದ್ದೆ. ಸೊ ರೆಡಿ ಮಾಡಿ ಇಟ್ಟಿದ್ದೀನಿ, ಪಿನ್ ಮಾಡಿ ಇಷ್ಟೊತ್ತವರೆಗೂ ಪಿನ್ ಮಾಡಿಟ್ಟು ಒಂದೇ ವೀಡಿಯೋ ಕ್ಲಿಪ್ಪಿಂಗ್ಸ್ ಏನು ತೊಗೊಳ್ಳಿಲ್ಲ. ಇವಾಗ ಸೊಪ್ಪಿನ ಹುಳಿ ಆಯಿತು, ಜೊತೆಗೆ ಮುದ್ದೆ ರೈಸು ಎರಡು ಮಾಡಬೇಕು. ರೋಹಿತು ನೆನ್ನೆನೇ ಸಂಜೆ ಹೋದ, ಇನ್ನೇನು ಅವನು ಸಂಡೇನೇ ಬರೋ ಅಂಥದ್ದು. ಇನ್ನು ಹಬ್ಬದ ಕೆಲಸಗಳೆಲ್ಲ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿರ್ತಾರೆ. ಎಲ್ಲ ಸ್ನೇಹಿತರು ಕೂಡ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಯಾರೂ ಫೋನ್ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ಇದಕ್ಕೆ ಮುಂಚೆ ಎಲ್ಲರೂ ಕಾಲ್ ಮಾಡೋರು. ಯಾಕೆ ಅಂತಂದರೆ ಎಲ್ಲ ಇನ್ನೊಂದು ವಾರ ಹದಿನೈದು ದಿವಸ ಇದೆ ನಂಗೆ ಕೆಲಸಗಳು ಶುರು ಮಾಡಿರ್ತಾರೆ ನೋಡಿ. ಹಂಗಾಗಿ ಸ್ವಲ್ಪ ಫೋನ್ಗೆ ಬಿಡುವು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗೀತು, ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸ್ದೆ. ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಸೊ ಸ್ಯಾರಿ ಯಾವುದು ಎತ್ತಿಟ್ಟಿದ್ದೀನಿ ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಇವತ್ತು ಗೋಲ್ಡ್ ಕಲರ್ ಒಂದು ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಗೃಹ ಪ್ರವೇಶದಲ್ಲಿ ಲಕ್ಷ್ಮಿಗೆ ವೇರ್ ಮಾಡೋಕ್ಕೆ ಅಂತ ತಂದಿದ್ನಲ್ಲ, ಅದನ್ನು ಉಟ್ಟೇ ಇಲ್ಲ. ಸೊ ನೋಡೋಣ ಇವಾಗ ಓಡೋಣ ಅಂತ. ಇನ್ನೂ ನೋಡಿ ನೈಲ್ ಪಾಲಿಶ್ ಎಲ್ಲ ಹಾಕ್ಕೋಬೇಕು, ಏನೂ ಹಾಕ್ಕೊಂಡಿಲ್ಲ. ಸಂಜೆ ಒಂದು ಏಳು ಗಂಟೆ ಹಂಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎರಡು ದಿವ್ಸಕ್ಕೆ ಒಂದ್ಸಲ ಬ್ಲಾಗ್ಗಳನ್ನ ಹಾಕ್ತಾ ಇದ್ದೀನಿ. ಯಾಕೆಂದರೆ ಏನು ಕಂಟೆಂಟ್ ಇರಲ್ಲ ಹಾಕೋಕ್ಕೆ, ಬೋರ್ ಆಗ್ತಾ ಇರುತ್ತೆ ಸುಮ್ಮನೆ ಡೈಲಿ ಬ್ಲಾಗ್ಸ್ ಅಷ್ಟೇ ಹಾಕೋದಕ್ಕೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ್ದು ಸ್ಯಾರಿ ಡ್ರಾಪಿಂಗ್ ಹಾಕೋಣ ಅಂತಂದರೆ ಆಲ್ಮೋಸ್ಟು ಯೂಟ್ಯೂಬ್ ಆನ್ ಮಾಡ್ತಿದ್ದಂಗೆ ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಸ್ಯಾರಿ ಡ್ರಾಪಿಂಗೇ ತೋರಿಸ್ತಾ ಇರ್ತಾರೆ. ಸೊ ಹಂಗಾಗಿ ನನಗೂ ಸ್ವಲ್ಪ ನೋಡಿ ನೋಡಿ ಬೋರು. ಸೊ ಹಂಗಾಗಿ ಬೇಡ, ಎಷ್ಟೊಂದು ಜನ ತೋರಿಸ್ತಿರ್ತಾರೆ, ಅದೇನು ಕಂಟೆಂಟ್ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಅದೇ ಏನೂ ತೋರ್ಸೋಕ್ಕೆ ಹೋಗಲಿಲ್ಲ. ಸೊ ಈ ಸಲನೂ ಕೂಡ ಒಂದಷ್ಟು ಪ್ಲ್ಯಾನ್ ಇದೆ. ಇನ್ನು ಮುಖವಾಡ, ಇನ್ನು ಅಮ್ಮನವ್ರದ್ದು ಮುಖಕಮಲ ಹೇಗೆ ರೆಡಿ ಮಾಡಿಸ್ಕೊಂಬಂದಿದ್ದೀನಿ ಅಂತ ತೋರಿಸಿದ್ದೀನಿ ಲಾಸ್ಟು. ಇನ್ನೂ ಫೈನಲಾಗಿ ಅದನ್ನು ನಾನು ಸೆಟ್ ಮಾಡಿಲ್ಲ, ಸೆಟ್ ಮಾಡಿದ್ಮೇಲೆ ತೋರಿಸ್ತೀನಿ. ನಾನು ಕೂಡ ಇನ್ನು ಬುಧವಾರ ಬುಧವಾರನೇ ಸ್ಯಾರಿ ಎಲ್ಲ ಪಿನ್ ಮಾಡಿ ಇಟ್ಕೊಬಿಡ್ತೀನಿ. ಯಾಕೆಂದರೆ ಗುರುವಾರ ಫುಲ್ ಗಡಿಬಿಡಿ ಇರ್ತೀವಿ ನೋಡಿ, ಡೆಕೋರೇಷನ್ನು ಮತ್ತು ಅಮ್ಮನವ್ರು ರೆಡಿ ಮಾಡೋದು ಇದೆಲ್ಲ ಇರುತ್ತಲ್ಲ, ಹಾಗಾಗಿ ಸೊ ಒಂದಷ್ಟು ಕೆಲಸಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬ್ಯಾಕ್ಗ್ರೌಂಡ್ಸ್ ಒಂದು ಏನು ರೆಡಿ ಮಾಡಬೇಕು ಅದು ಕೂಡ ಒಂದಷ್ಟು ಮೀಶೋನಲ್ಲಿ ಬುಕ್ ಮಾಡಿದೆ, ಅದು ಕೂಡ ಎಲ್ಲ ಬಂತು. ಅದು ಕೂಡ ಎಲ್ಲ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೊಂದೇ ಒಂದೊಂದೇ ನೆನಪು ಮಾಡಿಕೊಂಡು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನೋ ಹಬ್ಬಕ್ಕೆ ಅಮ್ಮನವ್ರನ್ನ ರೆಡಿ ಮಾಡಬೇಕಷ್ಟೇ. ಸೊ ನೋಡೋಣ ಆವತ್ತಿನ ದಿವಸ ಹೇಗಾಗುತ್ತೆ ಏನು ಅಂತ. ಸೊ ಈ ಸೊ ಪ್ರತಿ ವರ್ಷ ಅವ್ರ ಮಹಾಲಕ್ಷ್ಮಿ ಪೂಜೆ ನಂದು ಬ್ರಾಹ್ಮಿ ಮುಹೂರ್ತದಲ್ಲಿರುತ್ತೆ. ಅಂದರೆ ನಾಲ್ಕು ಗಂಟೆಯಿಂದ ನಾಲ್ಕೂವರೆ ಐದು ಗಂಟೆ ಒಳಗಡೆ ನನ್ನ ಪೂಜೆ ಆಗೋಗಿರುತ್ತೆ. ಏನು ಅಂತಂದರೆ ಪ್ರತಿ ವರ್ಷವೂ ಅಷ್ಟೇ ಅವ್ರ ಮಹಾಲಕ್ಷ್ಮಿ ಹಬ್ಬನ ಯಾವತ್ತೂ ಬೆಳಗಿನ ಜಾವದಲ್ಲೇ ಮಾಡಬೇಕಂತೆ. ಯಾಕೆಂದರೆ ಪೂಜೆ ಎಲ್ಲ, ಯಾಕೆಂದರೆ ಮಹಾ ಮಹಾಲಕ್ಷ್ಮಿ ಹುಟ್ಟಿರೋದು ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಪ್ರತಿ ವರ್ಷವೂ ಅಷ್ಟೇ ಬೆಳಗಾಗೋವಷ್ಟರಲ್ಲಿ ನನ್ನ ಪೂಜೆ ಮುಗ್ದೋಗಿರೋದು. ಸೊ ನೋಡೋಣ ಈ ಸಲ ಹೇಗಾಗುತ್ತೆ ಅಂತ. ಒಂದಿನ ನಿದ್ದೆಗೆಡೋದಲ್ವ, ಪರವಾಗಿಲ್ಲ, ತಿಂಗಳೆಲ್ಲ ರೆಡಿ ಮಾಡಿರ್ತೀವಿ. ಒಂದು ದಿವಸ ನಿದ್ದೆಗೆಡದಲ್ಲೇ ಮಾಡಲಿಲ್ಲ ಅಂತಂದರೆ ಖಂಡಿತ ಏನು ಕಂಪ್ಲೀಟ್ ಆಗಲ್ಲ ಅಂತ ಅನಿಸುತ್ತೆ. ಹಂಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿಬಿಡ್ತೀನಿ ನಾನು ಕೂಡ. ಈ ಸಲ ಒಂದಷ್ಟು ಐಡಿಯಾಸ್ ಇದೆ, ಸಿಂಪಲ್ಲಾಗಿ ರೆಡಿ ಮಾಡೋಣ ಅಂತ. ನೋಡೋಣ ಹೇಗೆ ಬರುತ್ತೆ ಫೈನಲ್ ಔಟ್ಫಿಟ್ಟು ಲಕ್ಷ್ಮೀದು. ನನಗೂ ಕ್ಯೂರಿಯಾಸಿಟಿ ಇದೆ ಹೇಗೆಲ್ಲ ರೆಡಿ ಮಾಡ್ತೀನಿ ಏನು ಅಂತ. ಸೊ ಫೈನಲಾಗಿ ಎಲ್ಲ ಕೆಲಸಗಳನ್ನು ಮುಗಿಸಿದ್ದೀನಿ. ಇನ್ನು ನಂದು ಗೋಲ್ಡ್ ಇನ್ನೂ ಬಂದಿಲ್ಲ. I think ನಾಳೆ ಬರ್ಬೋದು ಅಂತ ಅನಿಸುತ್ತೆ. ಈಗ ತಾನೇ ಜಸ್ಟ್ ಕಾಲ್ ಮಾಡಿದೆ, ಬಂದಿದ್ಯಾ ಅಂತ. ಇಲ್ಲ, ನಾಳೆ ಈವ್ನಿಂಗ್ ಸಿಗುತ್ತೆ ಅಂತಂದರು. ನೋಡೋಣ, ಬಂದರೆ ಖಂಡಿತ ಏನು ಮಾಡಿಸ್ಕೊಂಡಿದ್ದೀನಿ ಏನು ಅಂತ ಅದ್ರದ್ದು ಕೂಡ ಒಂದು ಬ್ಲಾಗ್ ಮಾಡಬೇಕು. ಸೊ ಇಯರಿಂಗ್ಸ್ ಆಲ್ರೆಡಿ ಪರ್ಚೇಸ್ ಆಗಿದೆ ನಂದು, ಇನ್ನು ಬಾಕಿದು ಬಂದಿಲ್ಲ, ಬಂದಾಗ ಖಂಡಿತ ಶೇರ್ ಮಾಡ್ತೀನಿ.
ಸೊ ಸ್ಯಾರಿ ನೋಡಿ, ಗೋಲ್ಡ್ ಕಲರ್ದು ಪಿನ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇದು ಬಾಟಲ್ ಗ್ರೀನ್ದು ಬ್ಲೌಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣುತ್ತೆ ಎರಡು ಕಾಂಬಿನೇಷನ್ನು. ಈ ಬ್ಲೌಸು ನಾನು ಮೀಶೋನಲ್ಲಿ ತೊಗೊಂಡಿದ್ದು. ಸೊ ಕ್ಲಾತ್ ತೊಗೊಂಡು ಸ್ಟಿಚ್ ಮಾಡಿಸಿರೋ ಅಂಥದ್ದು. ಸಂಜೆ ಹೇಗೂ ರೆಡಿ ಆಗ್ತೀನಿ, ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಸ್ಯಾರಿ ಅಂತ. ಸೊ ನೋಡಿ, ಇದು ಮದುವೆಗೆ ಹೋಗೋಣ ಅಂತ ರೆಡಿ ಮಾಡಿಟ್ಟಿದ್ದೀನಿ.
ಇನ್ನು ಮಧ್ಯಾಹ್ನದ ಊಟಕ್ಕೆ ಸೊಪ್ಪಿನ ಹುಳಿ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಸಾಂಬಾರು ಅಂತೂ. ಇದ್ರ ಜೊತೆಗೆ ಮುಸ್ಕಿನ ಜೋಳನೂ ಕೂಡ ಸುಟ್ಟು ತಿಂದಿದ್ದಾಯಿತು. ಇದಾದ ನಂತರ ಸ್ವಲ್ಪ ಕೆಲಸ ಮುಂದುವರಿಸ್ತಾ ಇದ್ದೀನಿ. ರಾಗಿ ಹಿಟ್ಟಿತ್ತು, ಅದನ್ನು ಕೂಡ ಜಲಿಸ್ತಾ ಮಾತಾಡೋಣ.
ಸೊ ಜೋಳ ಎಲ್ಲ ತಿಂದು ಇವಾಗ ಅನ್ನಕ್ಕೂ ಮುದ್ದೆಗೂ ಇಟ್ಟು ಇವಾಗ ರಾಗಿ ಹಿಟ್ಟು ಜಲ್ಸೋಣ ಅಂತ ಬಂದಿದ್ದೀನಿ. ಸೊ ಬಾಕ್ಸ್ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಒಂದು ಒಂದು ಸಲ ಒಂದು ಹತ್ತು ಕೆ ಜಿ ತರಿಸ್ಕೊತೀವಿ ರಾಗಿ ಹಿಟ್ಟು. ಬೇಗ ಖಾಲಿ ಆಗುತ್ತೆ ರಾಗಿ ಹಿಟ್ಟು ನಮ್ಮ ಮನೇಲಿ. ಸೊ ಯಾವಾಗಲೂ ಮುದ್ದೆ ತಿಂತಿರ್ತೀವಿ ನೋಡಿ, ಹಂಗಾಗಿ ರಾಗಿ ಹಿಟ್ಟು ಬೇಗ ಖಾಲಿ ಆಗುತ್ತೆ. ಸೊ ಹೇಗೂ ಹಬ್ಬ ಅಲ್ವಾ, ವಾಶ್ ಮಾಡಿ ಇಟ್ಟಿದ್ದೆ. ಹಬ್ಬ ಅಂತ ಏನಿಲ್ಲ, ಯಾವಾಗಲೂ ಅಷ್ಟೇ ಖಾಲಿ ಆದ ತಕ್ಷಣ ವಾಶ್ ಮಾಡಿ ಆಮೇಲೆ ತುಂಬೋದೆಲ್ಲ ಅದಕ್ಕೂ. ಇವಾಗೆಲ್ಲ ಜಲಿಸ್ಬೇಕು. ಈ ಸುಜಿತ್ ಏನಾದರೂ ಇದ್ದರೆ ರಾಗಿ ಹಿಟ್ಟು ರಾಗಿ ಮುದ್ದೆ ಆಗೋಗುತ್ತೆ. ಯಾಕೆಂದರೆ ಇದಕ್ಕೆಲ್ಲ ನೀರು ಚೆಲ್ಲಿ ಕಲಸಿಕ್ಬಿಡ್ತಾನೆ. ನೋಡ್ತಿರ್ತೀರಲ್ಲ ಡೈಲಿ ಬ್ಲಾಗಲ್ಲಿ ಏನೇನು ಮಾತಾಡ್ತಾ ಇರುತ್ತೆ, ಏನೇನು ಮಾಡುತ್ತೆ ಅಂತ. ಇವತ್ತು ಸ್ಕೂಲ್ಗೆ ಹೋಗಿದ್ದಾನೆ. ಇವತ್ತು ಸುಜಿತ್ಗೆ ಆರೆಂಜ್ ಡೇ, ಅಂದರೆ ಆರೆಂಜ್ ಕಲರ್ ಡ್ರೆಸ್ ಹಾಕೊಂಡು ಹೋಗ್ಬೇಕು. ಸೊ ಆರೆಂಜ್ ಕಲರ್ ಡ್ರೆಸ್ ಹಾಕಿ ಕಳಿಸಿದ್ದೀನಿ. ಸೊ ವಿಡಿಯೋ ಕ್ಲಿಪ್ಪಿಂಗ್ ತಾಳಕ್ಕಾಗಿಲ್ಲ, ಬಂದಾಗ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಸೊ ಅಕ್ಕಿ ಹಿಟ್ಟಾಗಲಿ ರಾಗಿ ಹಿಟ್ಟಾಗಲಿ ಜಲಿಸ್ದಲ್ಲೇ ತುಂಬಲ್ಲ ನಾನು, ಯಾಕೆಂದರೆ ಕೆಲವಷ್ಟು ಜನ ಹಾಗೆ ತುಂಬಿಟ್ಟಿರ್ತಾರೆ. ಮಿಲ್ಲಿಗೆ ಹಾಕಿಸಿದಾಗ ಅದರಲ್ಲಿ ಕಬ್ಬಿಣ ನೋಡಿ ಈ ಥರದ್ದೆಲ್ಲ ಗಲೀಜೆಲ್ಲ ಬಂದಿರುತ್ತೆ. ನಾನು ಅದನ್ನು ಹಾಗೆ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ಇದು ಹಾಕಿದ್ ಹಾಕ್ಸ್ಕೊಂಡ್ ಬಂದಿದ ತಕ್ಷಣ ಜಲ್ಸಿಟ್ಕೋಬೇಕು, ಇಲ್ಲಾಂದರೆ ಸುಜಿತ್ ಬಿಡಲ್ಲ. ಹಾಗೆ ಇಟ್ಟರು ಕಷ್ಟ, ಇಡದೆ ಇದ್ರೂ ಕಷ್ಟ ಅನ್ನೋ ಥರ.
ಏನು ಸೌಂಡು ಅಂದರೆ ಇಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ರೋಹಿತ್ ಬಂದಿದ್ನಲ್ವ, ಬಂದಿದ ತಕ್ಷಣ ಅವನು ಬಟ್ಟೆಗಳೆಲ್ಲ ವಾಶ್ಗೆ ಹಾಕ್ಬಿಡ್ತೀನಿ. ಯಾಕೆಂದರೆ ಮೋಡ ಇರುತ್ತೆ ನೋಡಿ, ಒಣಗಲ್ಲ ಜೀನ್ಸ್ ಪ್ಯಾಂಟ್ಗಳೆಲ್ಲ. ಸೊ ವಾಶ್ ಮಾಡಿ ಒಣಗಿಸಿ ಪ್ಯಾಕ್ ಮಾಡಿ ಕಳಿಸ್ದೆ. ಅವನಿಗೆ ತುಂಬ ಊಟ, ಮನೆ ಊಟ ಮಿಸ್ ಮಾಡ್ಕೊತಿದ್ದಾನೆ, ತುಂಬ ಮಿಸ್ ಮಾಡ್ಕೊತಿದ್ದಾನೆ. ಹೇಳ್ತಾ ಇರ್ತಾನೆ ಬಂದಿದ ತಕ್ಷಣ, ಮಮ್ಮಿ ಅದು ಮಾಡಿಕೊಡಿ, ಮಮ್ಮಿ ಇದು ಮಾಡಿಕೊಡಿ ಅಂತಿರ್ತಾನೆ ಪಾಪ. ಸೊ ಅದಕ್ಕೆ ನೆನ್ನೆ ಮೊನ್ನೆ ಎಲ್ಲ ಹೆಂಗಾಯ್ತು ಅಂತಂದರೆ, ಈಗ ಸುಜಿತ್ಗೊಂಥರ ಬಾಕ್ಸ್ಗೆ ಹಾಕಬೇಕು, ರೋಹಿತ್ ಒಂಥರ ಕೇಳ್ತಾನೆ. ಎರಡು ಮೂರು ಮೆನು ಮಾಡಿದ್ದಾಗೈತೆ, ಸಾಕಾಗೋಗ್ಬಿಡ್ತು ನನಗಂತೂ ನಿಂತು ನಿಂತು ಕಿಚನಲ್ಲಿ. ನೆನ್ನೆ ತಿಂಡಿ ಚಿತ್ರಾನ್ನ ಜೊತೆಗೆ ಸುಜಿತ್ ಬಾಕ್ಸಿಗೆ ಚಿತ್ರಾನ್ನ ಹಾಕಿರೋದು, ರೋಹಿತ್ಗೆ ರವೆ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ ಎರಡು. ಮೊನ್ನೆ ದೋಸೆ ಜೊತೆಗೆ ಇನ್ನೊಂದೇನೋ ಮಾಡಿದ್ದೆ, ಸಾಂಬಾರು, ಅದ್ರ ಜೊತೆಗೆ ಎರಡೆರಡು ತಿಂಡಿ, ಸಾಕಾಗೋಗ್ಬಿಡ್ತು. ನಮ್ಮಪ್ಪ ಬಂದಿದ್ರು ನಿನ್ನೆ, ನಮ್ಮಪ್ಪ ನಮ್ಮಮ್ಮ ಎಲ್ಲ ಬಂದಿದ್ರು. ವೀಡಿಯೋಸ್ ತಗೊಳಕ್ಕಾಗಲಿಲ್ಲ ರೋಹಿತ್ ಇದ್ದಾಗ. ರೋಹಿತ್ ಇದ್ದಾಗ ಕೆಲವೊಂದು ಯಾಕೋ ಈ ಸಲ ವೀಡಿಯೋಸ್ ಮಿಸ್ ಆಗ್ತಾ ಇದೆ, ಮಾಡ್ಕೊಳಕ್ ಆಗ್ತಾ ಇಲ್ಲ. ರೋಹಿತ್ ಅದು ಇದು ಮಾಡ್ಕೊಳ್ಳೋದು ಇದೇ ಆಗುತ್ತೆ ನೋಡಿ. ಅಪ್ಪ ಬಂದಿದ್ರು ನಿನ್ನೆ. ಲಾಸ್ಟ್ ಇನ್ನೊಂದು ಹಳಸಿನ ಹಣ್ಣಿತ್ತು ಅಂತ ಕಿತ್ಕೊಂಬಂದು ಕೊಟ್ಟಿದ್ದಾರೆ. ಆಮೇಲೆ ಕೊಬ್ಬರಿ ಮೊನ್ನೆನೇ ತೋರಿಸ್ದೆ, ಒಡೆದ್ಬಿಟ್ಟು ತುರಿದು ಇಟ್ಕೋಬೇಕು ನಾನು. ತುರಿದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಏನೂ ಆಗಲ್ಲ. ಕರ್ಜಿಕಾಯಿ ಮೋಲ್ಡು ಎಲ್ಲೋ ಕಳೆದೋಗ್ಬಿಟ್ಟಿದೆ, ಚಿಕ್ಕ ಚಿಕ್ಕದಿದೆ, ಅದು ಇಷ್ಟಿಷ್ಟೇ ಮಾಡಬೇಕು. ಅದಕ್ಕೆ ಈ ಸಲ ನಮ್ಮ ತುಮಕೂರ್ಗೆ ಹೋಗೋ ರೋಡಲ್ಲಿ ಬಸವಣ್ಣನ ದೇವಸ್ಥಾನ ಇದೆ, ಅಲ್ಲಿ ಪಕ್ಕದಲ್ಲಿ ಈ ಥರದ್ದೆಲ್ಲ ಏನೇನೋ ಇಟ್ಕೊಂಡು ಮಾರ್ತಾ ಇರ್ತಾರೆ. ಅವ್ರ ಹತ್ರ ನೋಡಿದ್ದೆ ಒಂದ್ಸಲ, ನಮ್ಮ ಮನೆಯವ್ರಿಗೆ ಹೋಗೋಣ ಬರ್ರಿ ಅಂತ ಹೇಳ್ತಾ ಇದ್ದೀನಿ. ಹೋಗಿ ಕರ್ಕೊಂಡು ಹೋಗಿ ತೊಗೊಂಬರ್ಬೇಕು.
ಇನ್ನು ಹತ್ತು ಕೆ ಜಿ ರಾಗಿ ಹಿಟ್ಟು ಪಟ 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 ಅಂತ ಬೇಗ ಬೇಗ ಜಲ್ಸಿ ಇಟ್ಕೊಂಬಿಟ್ಟೆ. ಸೊ ಇದಾದ ನಂತರ ನನ್ನ ಮದುವೆಗೆ ಕೂಡ ಕ್ವಿಕ್ಕಾಗಿ ರೆಡಿ ಆಗಬೇಕು, ಇನ್ನು ಕಾರ್ ಕೂಡ ಕ್ಲೀನ್ ಮಾಡಬೇಕು. ಹಾಗಾಗಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೂಡ ಆಗ್ತಾಯಿದೆ. ಅದಾಗಿ ಬಟ್ಟೆ ಒಣಗಾಕಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತಾ ಇದ್ದೀನಿ ನಿಮಗೆ.
ಸೊ ಇವಾಗ ತಾನೇ ಕಾರೆಲ್ಲ ಕ್ಲೀನ್ ಮಾಡಿ ಬಂದೆ. ರೆಡಿ ಆಗಬೇಕು. ಯಾಕೋ ಮೈಲ್ಡಾಗಿ ತಲೆನೋವು ಇತ್ತೀಚೆಗೆ, ಲೈಟಾಗಿ ತಲೆನೋವು ಯಾವಾಗಲೂ ಇದ್ದೇ ಇರುತ್ತೆ. ಸೊ ರೆಡಿ ಆಗಲಾ ಹೇಗೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಐದು ಹತ್ತು ಒನ್ ಅವರ್ ಆದರೂ ಬೇಕು ನಾನು ರೆಡಿ ಆಗೋಕ್ಕೆ. ಸೊ ತುಮಕೂರಿಗೆ ಹೋಗೋದಲ್ವಾ, ಬನ್ನಿ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ. ಸ್ಯಾರಿ ಯಾವ್ದು ಹಾಕ್ಕಂತೀನಿ ಅಂತ ಆಲ್ರೆಡಿ ನಾನು ತೋರಿಸಿದ್ದೀನಿ. ಬನ್ನಿ ಹೋಗೋಣ, ರೆಡಿ ಆಗೋಣ.
ಹಲೋ ಸ್ನೇಹಿತರೆ, ನಮಸ್ಕಾರ. ಸ್ನೇಹಿತರೆ, ಇವಾಗ ಮದುವೆಗೆ ಹೊರಟಿದ್ದೀವಿ. ಸೊ ತುಮಕೂರಿಗೆ. ಇವತ್ತು ಗೋಲ್ಡ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಈ ಥರ ಆರ್ಟಿಫಿಷಿಯಲ್ ಜ್ಯುವೆಲ್ಸ್ನ ಹಾಕ್ಕೊಂಡು ಮದುವೆಗೆ ಹೊರಟಿರೋಂಥದ್ದು. ಮನೆಯವ್ರು ಬೈತಾ ಇದ್ರು, ಸೊ ಇದನ್ನ ಯಾಕೆ ಹಾಕ್ಕೊಂಡಿದ್ಯಾ ಅಂತ. ಸೊ ಚೆನ್ನಾಗಿ ಕಾಣಿಸ್ತಿತ್ತು, ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ವೇರ್ ಮಾಡೀನಿ. ಆಲ್ರೆಡಿ ಈ ಸ್ಯಾರಿ ಈ ಹಾರನ ತೋರಿಸಿದ್ದೀನಿ. ಹೇಗೆ ಕಾಣಿಸ್ತಿದೆ ಸ್ಯಾರಿ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ಇದು ಗೃಹ ಪ್ರವೇಶದಲ್ಲಿ ಲಕ್ಷ್ಮಿಗೆ ಉಡ್ಸಿದಂಥ ಸ್ಯಾರಿ. ಸೊ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಮದುವೆ ಇರೋದು ತುಮಕೂರಲ್ಲಿ. ಸೊ ನನಗೆ ಈ ಥರ ಸಿಂಪಲಾಗಿ ಹೋಗೋಕೆ ಇಷ್ಟ ಆಗುತ್ತೆ. ಸೊ ನೋಡಿ, ಮ್ಯಾಚಿಂಗ್ ಮ್ಯಾಚಿಂಗ್ ಬಳೆ ಹಾಕ್ಕೊಂಡಿದ್ದೀನಿ. ಹೇಳ್ದೆ, ಇದು ಮೀಶೋನಲ್ಲಿ ತರಿಸ್ಕೊಂಡಿದ್ದಂತಹ ಕ್ಲಾತ್ ಇದು. ಸೊ ಇದನ್ನು ರೂಪಾ ಅವ್ರ ಹತ್ರ ಸ್ಟಿಚ್ ಮಾಡಿಸಿದ್ದೆ. ನೋಡಿ ಹೇಗಿದೆ ಅಂತ. ಹ್ಞೂ, ಚೆನ್ನಾಗಿ ಕಾಣಿಸ್ತಿದ್ದೀನಾ? ಸಿಕ್ಕಾಪಟ್ಟೆ ಸೊಳ್ಳೆ. ಬನ್ನಿ, ಇವಾಗ ಡ್ರೈವರ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಹೋಗಿ ಬರೋಣ. ಸೊ ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ನನಗೆ ಅಂತ ಕಮೆಂಟ್ ಮಾಡಿ. ಇದು ಆ್ಯಕ್ಚುಲಿ ಈ ಸ್ಯಾರಿ ನಾನು ಪರ್ಚೇಸ್ ಮಾಡಿದ್ದು ಬಂದು ಕೌಶಿಕ್ ಸಿಲ್ಕಲ್ಲಿ, ಕಲ್ಲೂರಿನಲ್ಲಿ ಕೌಶಿಕ್ ಸಿಲ್ಕಲ್ಲಿ ತೊಗೊಂಡಂಥ ಸ್ಯಾರಿ. ಇವತ್ತೇ ಫಸ್ಟ್ ಟೈಮ್ ವೇರ್ ಮಾಡ್ತಾ ಇರೋಂಥದ್ದು. ಒಂದು ಗೃಹ ಪ್ರವೇಶದ ನೈಟು ವೇರ್ ಮಾಡಿದ್ದೆ, ಇನ್ನೊಂದು ಲಕ್ಷ್ಮಿ ಗುಡ್ಸಿದ್ವಲ್ಲ ಅದನ್ನು ಇವಾಗ ವೇರ್ ಮಾಡಿದ್ದೀನಿ. ಆ್ಯಕ್ಚುಲಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆಗೆ ವೇರ್ ಮಾಡೋಣ ಅಂತ ಅಂದ್ಕೊಂಡೆ.
ಅಂತೂ ಇಂತೂ ಮದುವೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಫೈನಲ್ ಆಗಿ Gubbiಗೆ ಬರ್ತಾ ಇದ್ದೀವಿ ಸ್ನೇಹಿತರೆ. ಸೊ ಎರಡು ದಿವಸದ ಬ್ಲಾಗನ್ನು ಒಂದೇ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ಗೊತ್ತಲ್ಲ, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ವೀಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you.